ವಿದ್ಯಾರ್ಥಿಗಳೇ, ಜೀವನ ದರ್ಶನ ಪದ್ಯ ಭಾಗದಲ್ಲಿ ಈಗಾಗಲೇ ಎರಡು ಕೀರ್ತನೆಗಳ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಒಂದನೇದಾಗಿ ಶ್ರೀಪಾದರಾಜರು ಬರೆದಿರ್ತಕ್ಕಂತಹ ಭಕ್ತಿ ಬೇಕು ವಿರಕ್ತಿ ಬೇಕು ಸರ್ವಶಕ್ತಿ ಬೇಕು ಮುಂದೆ ಭಕ್ತಿಯ ಬಯಸುವೆಗೆ ಅಂತಕ್ಕಂಥ ಒಂದು ಕೀರ್ತನೆ. ಅದೇ ರೀತಿ ಗೋಪಾಲದಾಸರು ಬರೆದಿರ್ತಕ್ಕಂತಹ ಈತನೀಗ ನಮ್ಮ ದೇವನು ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪ ಅಕ್ರೂರನ ಪ್ರೀತನೀತ ಶಂಖಚಕ್ರ ಧರಿಸಿದಾತ ನಕ್ರಬಾಧೆಯ ತರಿದು ತನ್ನ ಭಕ್ತರನ್ನು ಕಾಯ್ದಾತ, ಈ ಕೀರ್ತನೆಯನ್ನು ಸಹ ನೋಡಿದ್ವಿ. ಮುಂದೆ ವಿಜಯದಾಸರ ಪರಿಚಯವನ್ನು ಸಹ ಮಾಡಿಕೊಂಡ್ವಿ. ಪರಿಚಯವನ್ನು ಮಾಡಿಕೊಂಡಂತಹ ನಾವು ಈಗ ಆ ಪದ್ಯವನ್ನು ಓದ್ತೀನಿ. ಓದಿ ಆದ ನಂತರ ಸಂಗೀತ ಸಂಯೋಜನೆಯಲ್ಲಿ ಅದನ್ನು ನಿಮಗೆ ಕೇಳಿಸ್ತೀನಿ, ಕೇಳಿ ಎಲ್ಲರೂ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕು ಎಂದು ಮುತ್ತಿನಾರತಿ ಎತ್ತುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ನಿನ್ನ ನಾಮ ಬಿಡುವನಲ್ಲ ಎನ್ನ ನೀನು ಬಿಡಲು ಸಲ್ಲ, ಘನ ಮಹಿಮಾ ವಿಜಯ ವಿಠಲ ಕೇಳು ನಿನ್ನ ಭಕ್ತರ ಸೊಲ್ಲ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ. ಈಗ ಈ ಪದ್ಯ ವಾಚನವನ್ನು ಕೇಳಿದ್ರಲ್ಲ, ಸಂಗೀತ ಸಂಯೋಜನೆಯ ಹಿನ್ನೆಲೆಯಲ್ಲಿ ಈಗ ಈ ಪದ್ಯವನ್ನು ತಾವು ಕೇಳಬೇಕು. ಕೇಳಿ, ಗಮನವಿಟ್ಟು ಕೇಳಿ.
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ, ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಧ್ಯಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ, ಧ್ಯಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ, ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕೆಂದು, ಮುಕ್ತನಾಗಬೇಕೆಂದು ಮುತ್ತಿನಾರತಿ ಎತ್ತುವೆನು. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಆ ಆ ಆ ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಘನ್ನ ಮಹಿಮ ವಿಜಯ ವಿಠಲ, ಘನ್ನ ಮಹಿಮ ವಿಜಯ ವಿಠಲ, ನಿನ್ನ ಭಕ್ತನ ಕೇಳೋ ಸ್ವಲ್ಲ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ, ನಾದಮೂರ್ತಿ ನಿನ್ನ ಪಾದ, ಮೋದದಿಂದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀ.
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿಯೇ, ವಾಸ ಮಾಡು ಶ್ರೀಹರಿಯೇ, ವಾಸ ಮಾಡು ಶ್ರೀಹರಿಯೇ.
ಆತ್ಮೀಯ ವಿದ್ಯಾರ್ಥಿಗಳೇ, ಕೇಳಿದ್ರಲ್ಲ ಎಷ್ಟು ಸುಶ್ರಾವ್ಯವಾಗಿ ಅದನ್ನು ಹಾಡ್ಬೋದು ಅಂತಕ್ಕಂತಹದ್ದು ಕೀರ್ತನೆಯನ್ನು. ಹಾಗಾದರೆ ಈಗ ಈ ಕೀರ್ತನೆಯನ್ನು ಆಲಿಸಿದಂತಹ ನಾವು ಈ ಕೀರ್ತನೆಯ ಸಾರಾಂಶ ಏನು ಅಂತಕ್ಕಂತಹದನ್ನು ಈಗ ನಾವು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಅವರು ಏನು ಹೇಳ್ತಾರೆ ಅಂತಂದರೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ ಅಂತಕ್ಕಂತಹ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದು. ಯಾರಿಗೆ? ವಿಷ್ಣುವಿಗೆ. ಯಾರು ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ? ವಿಜಯದಾಸರು ಈ ಮಾತನ್ನು ಹೇಳ್ತಾ ಇದ್ದಾರೆ ರೀ. ಏನಂತ ಭಜಿಸ್ತಾ ಇದ್ದಾರೆ ಅವರು? ನೀನು ನನ್ನ ಹೃದಯದಲ್ಲಿ ಬಂದು ನೆಲೆಸು ಶ್ರೀಹರಿ, ವಾಸ ಮಾಡು ಶ್ರೀಹರಿ ಅಂತಂದು ಕೇಳ್ಕೊಳ್ತಾ ಇದ್ದಾರೆ ರೀ. ಹಾಗಾದರೆ ನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ. ನಾದ ಅಂತ ಅಂದರೆ ವಿಷ್ಣುವಿಗೆ ಭಾಳ ಪ್ರೀತಿ ರೀ. ಹಾಗಾಗಿನೇ ಕೃಷ್ಣಕನ ಕೈಯಲ್ಲಿ ಕೊರಳಿರೋದು, ಎಂಥದ್ದು ಕೊಳಲಿರೋದು. ಆ ಕೃಷ್ಣನ ಕೈಯಲ್ಲಿರ್ತಕ್ಕಂತಹ ಕೊಳಲು ಬೃಂದಾವನದ ಮನೆ ಮನೆಯ ಎಲ್ಲ ಜೀವಗಳನ್ನು ಅದು ಅಯಸ್ಕಾಂತದಂತೆ ಸೆಳೆದು ಬಿಡ್ತತ್ರಿ ಅದು. ಅಷ್ಟು ನಾದಪ್ರಿಯ ಅವನು ವಿಷ್ಣು. ಹಾಗಾದರೆ ಅದನ್ನೇ ಹೇಳ್ತಾರೆ ಕವಿ ಇಲ್ಲಿ, ಸದಾ ಎನ್ನ ಹೃದಯದಲ್ಲಿ ನೀನು ವಾಸ ಮಾಡಬೇಕು, ನಾದಮೂರ್ತಿ ನೀನು, ನಾದಮೂರ್ತಿಯಾಗಿರ್ತಕ್ಕಂತಹ ನಿನ್ನನ್ನು ಮೋದದಿಂದ ನಿನ್ನ ಪಾದ ಭಜಿಸುವೆ. ಭಾಳ ಸಂತೋಷದಿಂದ, ಆನಂದದಿಂದ, ಉಲ್ಲಾಸದಿಂದ, ಉತ್ಸಾಹದಿಂದ ನಿನ್ನ ಪಾದಗಳನ್ನು ಪೂಜಿಸ್ತೇನೆ ನಾನು, ನಿನ್ನ ಪಾದಗಳನ್ನು ಭಜಿಸ್ತೇನೆ ನಾನು, ನಿನ್ನ ಪಾದಗಳಲ್ಲಿ ಕಣ್ಣೀರು ಸುರಿಸ್ತೀನಿ ನಾನು. ದಯಮಾಡಿ ನನ್ನ ಹೃದಯದಲ್ಲಿ ಬಂದು ನೆಲೆಸು ಶ್ರೀಹರಿ ಅಂತಂದು ಕೇಳ್ಕೊಳ್ತಾರೆ ರೀ ಅವನು. ಮುಂದೆ ಹೇಳ್ತಾರೆ, ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ನಿನ್ನ ಎಲ್ಲಿ ಕೂರಿಸ್ತೇನೆ ನಾನು ಅಂತಂದರೆ, ನಿನ್ನ ಧ್ಯಾನ ಮಾಡೋಕ್ಕೆ ನಾನು ನಿನ್ನನ್ನು ಎಲ್ಲಿ ಕೂರಿಸ್ತೀನಿ ಅಂತಂದರೆ, ಜ್ಞಾನವೆಂಬ ನವರತ್ನದ ಮಂಟಪ, ಜ್ಞಾನವನ್ನು ನವರತ್ನಕ್ಕೆ ಹೋಲಿಸಿರೋದು. ಆ ನವರತ್ನದಿಂದ ಮಂಟಪವನ್ನು ಮಾಡಿದ್ದಾರೆ. ಹಾಗಾದರೆ ನವರತ್ನಗಳು ಯಾವುವು ಅಂತಂದು ಪ್ರಶ್ನೆ ಹುಟ್ಟುತ್ತೆ ರೀ. ಆ ನವರತ್ನಗಳು ಯಾವುವು ಅಂತಂದರೆ ಮುತ್ತು, ಮಾಣಿಕ್ಯ, ವೈಡೂರ್ಯ, ಗೋಮೇಧಿಕ, ವಜ್ರ, ಹವಳ, ಮರಕತ, ಪುಷ್ಯರಾಗ, ನೀಲ. ಈ 9 ಮುತ್ತುಗಳನ್ನು ನವರತ್ನಗಳು ಅಂತಂದು ಕರೀತಕ್ಕಂತಹದ್ದು. ಈ ನವರತ್ನಗಳಿಂದ ಮಾಡಿರ್ತಕ್ಕಂತಹ ಮಂಟಪ ಅದು ಯಾವುದು ಅಂತಂದರೆ ಜ್ಞಾನವೆಂಬ ನವರತ್ನದಿಂದ ಮಾಡಿರ್ತಕ್ಕಂಥ ಮಂಟಪದ ಮಧ್ಯದಲ್ಲಿ ನಿನ್ನನ್ನು ಕೂರಿಸ್ತೀನಿ. ಗಾನಲೋಲ ಯಾರು? ವಿಷ್ಣು. ವಿಷ್ಣುವನ್ನು ಆದ ನಿನ್ನನ್ನು ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ನಾರಾಯಣ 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 ನಾರಾಯಣ, ನೀನಿಲ್ಲದೆ ನನ್ನ ಬದುಕಿಲ್ಲಪ್ಪ ಅಂತಂದು ಧ್ಯಾನದಿಂದ ನಾನು ನಿನ್ನನ್ನು ಭಜಿಸ್ತೇನೆ. ಅದೇ ರೀತಿ ಭಕ್ತ ಕುಂಬಾರ ಹೆಂಗೆ ಭಜಿಸಿದ್ರಿ? ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಎನಲು ವಿಠಲ ಎನಲು, ಜೈ ಜೈ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಪಾಂಡುರಂಗ ರಂಗ ಪಾಂಡುರಂಗ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ. ಈ ರೀತಿ ನಿನ್ನನ್ನು ಭಜಿಸ್ತಾ ಭಜಿಸ್ತಾ ನನ್ನ ಜೀವನವನ್ನು ಧನ್ಯ ಮಾಡಿಕೊಳ್ತೀನಿ ಅಂತಂದು ಆ ವಿಜಯದಾಸರು ಹೇಳ್ತಾರೆ ರೀ. ಅವನ್ನ ವಿಷ್ಣುವನ್ನು ಎಲ್ಲಿ ಕೂರಿಸ್ತಾರೆ ಅಂತಂದರೆ ಜ್ಞಾನವೆಂಬ ನವರತ್ನದ ಮಂಟಪದೊಳಗೆ ಕೂರಿಸಿ ಅದರ ಮಧ್ಯದಲ್ಲಿ ಗಾನಲೋಲನ್ನು ಕೂರಿಸಿ ಧ್ಯಾನದಿಂದ ಭಜಿಸ್ತೀನಿ ನಿಮ್ಮನ್ನು ಅಂತಂದು ಹೇಳ್ತಾರೆ. ಮುಂದೆ ಹೇಳ್ತಾರೆ, ಭಕ್ತಿ ರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ. ನೋಡ್ರಿ, ಭಕ್ತಿ ರಸವನ್ನು ಮುತ್ತು ಮಾಣಿಕ್ಯದ ಹರಿವಾಣಕ್ಕೆ ಹೋಲಿಸ್ತಾರೆ ರೀ. ಭಕ್ತಿ ರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕು ಎಂದು ಮುತ್ತಿನಾರತಿ ಎತ್ತುವೆ. ಆ ಹರಿವಾಣವನ್ನು ಯಾವುದರಿಂದ ಮಾಡಿದ್ದಾರೆ ಅಂತಂದರೆ ಭಕ್ತಿ ರಸದಿಂದ, ಮುತ್ತು ಮಾಣಿಕ್ಯಗಳಿಂದ ಮಾಡಿರ್ತಕ್ಕಂತಹ ಹರಿವಾಣ. ಆ ಹರಿವಾಣದಲ್ಲಿ ನಾನು ಮುಕ್ತನಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ಮುತ್ತಿನ ಆರತಿಯನ್ನು ನಾನು ನಿನಗೆ ಎತ್ತೇನೆ. ಹಾಗಾಗಿ ನೀನು ಸದಾ ನನ್ನ ಹೃದಯದಲ್ಲಿ ವಾಸ ಮಾಡಬೇಕಪ್ಪ ಶ್ರೀಹರಿ, ನನ್ನನ್ನು ಬಿಟ್ಟು ಹೋಗಬೇಡ ಅಂತಂದು ಅವ್ರು ಕೇಳ್ಕೊಳ್ತಾರೆ. ಮುಂದೆ ಹೇಳ್ತಾರೆ, ನಿನ್ನ ನಾಮ ಬಿಡುವನಲ್ಲ, ಏನೇ ಕಷ್ಟ ಬಂದರೂ ನಿನ್ನ ನಾಮ ಜಪಿಸೋದನ್ನು ಮಾತ್ರ ನಾನು ಬಿಡೋದಿಲ್ಲ. ಅದು ಎಂಥ ಕಷ್ಟಗಳೇ ಬರಲಿ ನಿನ್ನ ನಾಮ ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ನೀನೇನಾದರೂ ನನ್ನನ್ನು ಬಿಟ್ಟೆ ಅಂತಂದರೆ ಖಂಡಿತವಾಗಿಯೂ ಅದನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿ ನನಗಿಲ್ಲ. ನಾನು ಹೇಗಾದರೂ ಮತ್ತೆ ನಿನ್ನನ್ನು ಕಾಡಿ ಬೇಡಿ ನಿನ್ನ ಹತ್ರ ಬರ್ತೀನಿ ನಾನು. ನಿನ್ನ ನಾಮ ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ನನ್ನನ್ನು ನೀನು ಬಿಟ್ಟರೆ ಅದು ಖಂಡಿತವಾಗಿಯೂ ನನಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಮತ್ತೆ ನಾನು ಬಂದೇ ಬರ್ತೀನಿ ನಿನ್ನ ಹತ್ರ. ಘನಮಹಿಮ ವಿಜಯ ವಿಠಲ ಕೇಳೋ ನಿನ್ನ ಭಕ್ತರ ಸೊಲ್ಲ. ಘನಮಹಿಮ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಭಗವಂತನೇ ಯಾರು? ವಿಜಯ ವಿಠಲ. ವಿಜಯ ವಿಠಲ ವಿಷ್ಣುವಿನ ಮತ್ತೊಂದು ಹೆಸರು ರೀ. ವಿಜಯ ವಿಠಲ ಕೇಳೋ ನಿನ್ನ ಭಕ್ತರ ಸೊಲ್ಲ. ನಿನ್ನ ಭಕ್ತರ ಸೊಲ್ಲನ್ನು, ನಿನ್ನ ಭಕ್ತರು ಹೇಳ್ತಾ ಇರ್ತಕ್ಕಂಥ ವಿಚಾರಗಳನ್ನು ಆಲಿಸಿ ಆ ಸದಾ ಎನ್ನ ಹೃದಯದಲ್ಲಿ ಬಂದು ನೆಲೆಸು ನರಹರಿ ಅಂತಂದು ಅಲ್ಲಿ ಶ್ರೀ ವಿಷ್ಣುವನ್ನು, ಶ್ರೀಹರಿಯನ್ನು ವಿಜಯದಾಸರು ಬೇಡ್ಕೊಳ್ತಾ ಇರ್ತಕ್ಕಂಥದ್ರಿ. ಇದು ವಿಜಯದಾಸರ ಕೀರ್ತನೆ. ಇಷ್ಟು ವಿಚಾರಗಳನ್ನು ನೋಡಿದಂಥ ನಾವು ಈಗ ಸ್ವಲ್ಪ ಇಲ್ಲಿವರೆಗೂ ವಿಜಯದಾಸರ ಒಂದು ಕೀರ್ತನೆ ಅರ್ಥ ಆಯಿತು ಅಂತಂದು ಭಾವಿಸ್ತೇನೆ. ಅರ್ಥ ಆದಮೇಲೆ ಈಗ ಸ್ವಲ್ಪ ಅಭ್ಯಾಸ ವಿಚಾರಕ್ಕೆ ಬನ್ನಿ. ಅಭ್ಯಾಸ ವಿಚಾರದಲ್ಲಿ ಈಗ ನೋಡ್ರಿ, ಕೃತಿಕಾರರ ಪರಿಚಯವನ್ನೆಲ್ಲ ನಾವು ಈಗಾಗಲೇ ನೋಡಿದ್ದೇವೆ. ಇವೆಲ್ಲ ಆಗಿಂದ ಬರ್ತಕ್ಕಂತಹದ್ದು ಪದಗಳ ಅರ್ಥ. ಅದಕ್ಕಿಂತ ಮುಂಚೆ ಅಲ್ಲೊಂದು ಎರಡು ಸಾಲುಗಳು ಅದಾವೆ ನೋಡ್ರಿ. ಪ್ರಸ್ತುತ ಜೀವನ ದರ್ಶನ ಪದ್ಯದಲ್ಲಿರುವ ದಾಸರ ಕೀರ್ತನೆಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರು ಪ್ರಕಟಿಸಿರುವ ಸಮಗ್ರ ದಾಸ ಸಾಹಿತ್ಯ ಸಂಪುಟಗಳಿಂದ ಆಯ್ದು ನಿಗದಿಪಡಿಸಿದೆ.
ಹಾಗಾದರೆ ಇದನ್ನು ಎಲ್ಲಿಂದ ಆಯ್ದಿದ್ದಾರೆ ಅಂತಂದರೆ ಸಮಗ್ರ ದಾಸ ಸಾಹಿತ್ಯ ಸಂಪುಟದಿಂದ ಆಯತಗಳು. ಆಮೇಲೆ ಅದು ಯಾರ ಕೀರ್ತನೆ ಅನ್ನೋದನ್ನು ನೀವು ಬರಿಬೇಕಾಗತ್ತೆ. ನೋಡಿರಿ, ಈಗ ಉದಾಹರಣೆಗೆ ಯಾವುದೋ ಒಂದು ವಾಕ್ಯ ಕೊಟ್ರಪ್ಪ. ಏನು ವಾಕ್ಯ ಕೊಟ್ಟರು? ನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ, ಇದರ ಸಂದರ್ಭ ಬರೀರಿ ಅಂತ ಕೊಟ್ಟರೆ ಆವಾಗ ನೀವು ಬರಿಬೇಕು. ಜೀವನ ದರ್ಶನ ಪದ್ಯ ಭಾಗದಿಂದ ಆಯ್ದುಕೊಂಡ ವಿಜಯದಾಸರ ಕೀರ್ತನೆಯಲ್ಲಿ ಈ ವಾಕ್ಯವು ಅಡಕವಾಗಿದೆ ಅಥವಾ ಈ ವಾಕ್ಯವು ಬಂದಿದೆ ಅಂತಂದು ಹೇಳಿ ಆಮೇಲೆ ಶುರು ಮಾಡಬೇಕಾಗತ್ತೆ ರೀ. ಹಾಗಾದರೆ ಪದಗಳ ಅರ್ಥ ನೋಡ್ರಿ. ವಿರಕ್ತಿ, ವಿರಕ್ತಿ ಅಂದರೆ ವೈರಾಗ್ಯ. ವೈರಾಗ್ಯ ಅಂದರೆ ಆಸೆ ಆಮಿಷಗಳಿಗೆ ಒಳಗಾಗದಿರುವುದು. ಯಾರಾದರೂ ವೆಹಿಕಲ್ ಕೊಡ್ತಾನೆ, ಯಾರಾದರೂ ದುಡ್ಡು ಕೊಡ್ತಾನೆ, ಆ ಕೆಲಸ ಮಾಡಿಕೊಡು, ಈ ಕೆಲಸ, ಯಾವುದಕ್ಕೂ ಮಣಿದೇ ಇರ್ತಕ್ಕಂಥದ್ದನ್ನು ವಿರಕ್ತಿ ಅಂತ ಕರೀತಾರೆ. ಮುಕ್ತಿ ಅಂತಂದರೆ ಬಿಡುಗಡೆ. ಸತಿ ಹೆಂಡತಿ, ಸುತ ಮಗ, ಮತ ಅಂದರೆ ಅಭಿಪ್ರಾಯ ಗುರಿ, ಜಾನುವೆ ಅಂದರೆ ಜಾಣ್ಮೆ ಬುದ್ಧಿವಂತಿಕೆ, ಉಪಶಾಂತ ಅಂದರೆ ನೆಮ್ಮದಿ ಸಮಾಧಾನ, ಸುಸಂಗ ಒಳ್ಳೆಯವರ ಸ್ನೇಹ, ದುಸ್ಸಂಗ ಕೆಟ್ಟವರ ಸ್ನೇಹ, ನೆರೆ ಪೂರ್ಣ ಅಂತಕ್ಕಂತಹದ್ದು, ಪಾತಕ ಪಾಪ ಕೆಟ್ಟ ಕೆಲಸ, ನಕ್ರ ಮೊಸಳೆ, ಬಾಧೆ ನೋವು ಸಂಕಟ, ರೊಜ ಗುಂಪು ಹಿಂಡು, ತ್ರಿಜಗ ಮೂರು ಲೋಕ ಯಾವ್ಯಾವು? ದೇವಲೋಕ, ಭೂಲೋಕ, ಪಾತಾಳಲೋಕ, ಅನಾಥ ದಿಕ್ಕಿಲ್ಲದ, ತಬ್ಬಲಿ, ಮೊರೆ ಆಶ್ರಯ, ರಮಣ ಗಂಡ, ಯಜಮಾನ ಗಂಡ ಯಜಮಾನ, ಕಮಲಮುಖಿ ಲಕ್ಷ್ಮಿ. ಸದಾ ಅಂತಂದರೆ ಯಾವಾಗಲೂ ಅಂತಂದರ್ಥ, ಸತತವಾಗಿ, ಮೋದ ಆನಂದ ಸಂತೋಷ, ಲೋಲ ಆಸಕ್ತನಾದವ, ವಿಲಾಸಪ್ರಿಯ ಆಸಕ್ತನಾದವ ಅಂತ ಹೇಳ್ತೀವಿ, ವಿಲಾಸಪ್ರಿಯ ಅಂತಂದು ಹೇಳ್ತೀವಿ. ಅದೇ ರೀತಿ ಹರಿವಾಣ ಅಗಲವಾದ ತಟ್ಟೆ, ಘನ ಶ್ರೇಷ್ಠ. ಇನ್ನು ಟಿಪ್ಪಣಿ ಕೊಟ್ಟಿದ್ದಾರೆ ನೋಡ್ರಿ, ಹಲಾಧರ ಅನುಜ, ಹಲಾಧರ ಅನುಜ. ಹಲಾಧರ ಅಂತಂದರೆ ನೇಗಿಲನ್ನು ಧರಿಸಿರುವುದವನು ಯಾವನೋ ಅವನೇ. ಅವನು ಯಾರು? ಬಲರಾಮ. ಅವನ ಅನುಜ ಅಂತಂದರೆ ಶ್ರೀಕೃಷ್ಣ. ಹೀಗೆ ಅವನನ್ನು ಏನಂತ ಕರೀತಾರಪ್ಪ ಅಂತಂದರೆ ಹಲಾಧರ ಅನುಜ ಅಂತಂದು ಕರೀತಕ್ಕಂಥದ್ದು, ಹಲಾಧರ ಅನುಜ. ನೆಕ್ಸ್ಟ್ ಅಜಮಿಳ, ಕನ್ಯಾಕುಬ್ಜದಲ್ಲಿದ್ದ ಒಬ್ಬ ಬ್ರಾಹ್ಮಣ. ಈತ ಮಾತಾಪಿತೃಗಳನ್ನು ಧರ್ಮಪತ್ನಿಯನ್ನು ಪರಿತ್ಯಾಗ ಮಾಡಿ ಶೂದ್ರ ಸ್ತ್ರೀ ಸಂಪರ್ಕ ಮೊದಲಾದ ಅನೇಕ ದುರಾಚಾರಗಳನ್ನು ಕೈಗೊಂಡು ಪತಿತನಾಗಿದ್ದರೂ ಸಹ ಪ್ರಾಣ ಬಿಡುವ ಸಮಯದಲ್ಲಿ ತನ್ನ ಮಗನಾದ ನಾರಾಯಣ ಎಂಬುವನನ್ನು ಕರೆದು ನಾರಾಯಣ ಸ್ಮರಣ ಮಹಿಮೆಯಿಂದ ದಿವ್ಯಗತಿಯನ್ನು ಪಡೆದನು ಅಂತ ಹೇಳ್ತಾರೆ. ಅವನ ನಾಮ ಜಪಿಸಿದ ತಕ್ಷಣವೇ ಅವನು ಒಳ್ಳೆ ಗತಿ ಸಿಕ್ತವನಿಗೆ. ನವರತ್ನ 9 ರತ್ನಗಳು: ಮುತ್ತು, ಮಾಣಿಕ್ಯ, ವೈಡೂರ್ಯ, ಗೋಮೇಧಿಕ, ವಜ್ರ, ಹವಳ, ಮರಕತ, ಪುಷ್ಯರಾಗ, ನೀಲ. ಇವನ್ನ ಏನಂತ ಕರಿತೀವಿ? ನವರತ್ನಗಳು ಅಂತಂದು ಕರಿತಕ್ಕಂತಹದ್ದು ರೀ. ಹಾಗಾದರೆ ಅಭ್ಯಾಸಕ್ಕೆ ಬನ್ನಿ ಈಗ.
ವ್ಯಕ್ತಿಯು ಮುಕ್ತಿ ಪಡೆಯಲು ಏನು ಮಾಡಬೇಕು? ವ್ಯಕ್ತಿಯು ಮುಕ್ತಿ ಪಡೆಯಲು ಭಕ್ತಿ ಮಾಡಬೇಕು, ವಿರಕ್ತಿಯಿಂದ ಅವನು ಜೀವನ ಮಾಡಬೇಕು, ಆಮೇಲೆ ಅವನು ಸರ್ವಶಕ್ತನಾಗಿರಬೇಕು. ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು ವ್ಯಕ್ತಿ ಮುಕ್ತಿ ಪಡೆಯಲಿಕ್ಕೆ. ದೇವರು ತನ್ನ ಭಕ್ತರನ್ನು ಹೇಗೆ ರಕ್ಷಿಸಿದರೆಂದು ಗೋಪಾಲದಾಸರು ಹೇಳಿದ್ದಾರೆ. ದೇವರು ಹೇಗೆ ತನ್ನ ಭಕ್ತರನ್ನು ರಕ್ಷಿಸುವ, ಅದು ಎರಡನೇ ಅಲ್ಲ, ಅಲ್ಲಿ ಮೇಲೆ ನೋಡಿ. ಸುತರಲ್ಲಿ ಎಂತಹ ಗುಣವಿರಬೇಕು? ಸುತರಲ್ಲಿ ಒಳ್ಳೆಯ ಗುಣಗಳು ಇರಬೇಕು ಅಂತಕ್ಕಂಥದ್ದು. ಅಲ್ಲಿ ಸುತನಲ್ಲಿ ಗುಣ ಬೇಕು, ಒಳ್ಳೆಯ ಗುಣಗಳು ಅವನಲ್ಲಿರಬೇಕು. ದೇವನು ಯಾರ ಪಾತಕಗಳನ್ನು ಪರಿಹರಿಸುವನು? ದೇವರು ಯಾರು ದೇವರ ನಾಮಸ್ಮರಣೆಯನ್ನು ಮಾಡುತ್ತಾರೋ ಅಂಥವರ ಪಾಪಗಳನ್ನು ಪರಿಹರಿಸುವನು. ಪ್ರೀತಿಯಿಂದ ಅವನ ಸ್ಮರಣೆ ಮಾಡಿದಲ್ಲಿ ಪರಿಹಾರವನ್ನು ಮಾಡ್ತಾನೆ ಅಂತಕ್ಕಂಥದ್ದು. ದೇವನು ಯಾವ ಮಂತ್ರಕ್ಕೆ ಒಲಿಯುವನು? ದೇವನು ಭಕ್ತಿ ಮಂತ್ರಕ್ಕೆ ಒಲಿಯುವನು. ಸದಾ ಹೃದಯದಲ್ಲಿ ವಾಸ ಮಾಡುವವನು ಯಾರು? ಶ್ರೀಹರಿ. ಸದಾ ಹೃದಯದಲ್ಲಿ ವಾಸ ಮಾಡುವವನು ಶ್ರೀಹರಿ. 2-3 ವಾಕ್ಯಗಳಲ್ಲಿ ಬರೆಯಿರಿ. ಮುಕ್ತಿ ಪಡೆಯಲು ಹೇಗೆ ನಡೆದುಕೊಳ್ಳಬೇಕು? ಮುಕ್ತಿ ಪಡೆಯಲು ಹೇಗೆ ನಡೆದುಕೊಳ್ಳಬೇಕು ಅಂತಂದರೆ ಅಲ್ಲಿ ಜಪದ ಜಾಣುಮೆ ಬೇಕು, ತಪದ ನೇಮ ಬೇಕು, ಉಪವಾಸ ವ್ರತ ಬೇಕು, ಸುಸಂಗ ಹಿಡಿಯಬೇಕು, ದುಸ್ಸಂಗ ಬಿಡಬೇಕು, ರಂಗವಿಠಲನ್ನು ಬಿಡದೇ ನೆನಿಬೇಕು. ಆಗ ಅವನಿಗೆ ಮುಕ್ತಿ ಸಿಗುತ್ತೆ ಅಂತಕ್ಕಂಥದ್ದು. ದೇವನು ತನ್ನ ಭಕ್ತರನ್ನು ಹೇಗೆ ರಕ್ಷಿಸಿದರೆಂದು ಗೋಪಾಲದಾಸರು ಹೇಳಿದ್ದಾರೆ. ದೇವರು ತನ್ನ ಭಕ್ತರನ್ನು ಹೇಗೆ ರಕ್ಷಿಸಿದ ಅಂತಂದರೆ, ಅಕ್ರೂರನ ಪ್ರೀತನಾಗಿರ್ತಕ್ಕಂಥ ಇವನು ಅವನ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಾನೆ. ನಕ್ರಬಾಧೆ ಅಂದರೆ ಮೊಸಳೆಯಿಂದ ಗಜೇಂದ್ರನನ್ನು ಬಿಡಿಸ್ತಾನೆ. ಅಜಮಿಳನನ್ನು ಅತ್ಯಂತ ಘೋರ ಪಾಪಿಯಾಗಿರ್ತಕ್ಕಂಥ ಬ್ರಾಹ್ಮಣ ಅಜಮಿಳನನ್ನು ಗೌರವಿಸ್ತಾನೆ ಅವನು. ರುಜದ ಗೋವನ್ನು ಕಾಯ್ತಾನೆ, ಎಷ್ಟೋ ಗೋವಿನ ಹಿಂಡುಗಳನ್ನು ಕಾಯ್ತಕ್ಕಂಥ ವ್ಯಕ್ತಿ ಅವನಾಗ್ತಾನೆ. ಹೀಗೆ ಅವನ ಅನಾಥ ಬಾಂಧವ, ಯಾರೇ ಅನಾಥರಿದ್ದರೂ ಸಹ ಅವರಿಗೆ ತನ್ನ ಸಹಾಯ ಹಸ್ತವನ್ನು ಚಾಚಿ ಅವನು ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಮುಕ್ತರಾಗಲು ಏನು ಮಾಡಬೇಕು ಎಂದು ವಿಜಯದಾಸರು ಹೇಳಿದ್ದಾರೆ. ಮುಕ್ತರಾಗಲು ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ವಿಷ್ಣುವನ್ನು ಕುಳ್ಳಿರಿಸಿ ಧ್ಯಾನದಿಂದ ಭಜಿಸಬೇಕು ಅಂತ ಹೇಳ್ತಾರೆ. ಆಮೇಲೆ ನಾದಮೂರ್ತಿಯ ಮೋದದಿಂದ ಅವನ ಪಾದವನ್ನು ಭಜಿಸಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುತ್ತಿನಾರತಿಯನ್ನು ಎತ್ತೋದ್ರ ಮುಖಾಂತರ ಮುಕ್ತರಾಗಬೇಕು ಅಂತಂದು ಹೇಳ್ತಾ ಇದ್ದಾರೆ. ಇಷ್ಟು ವಿಜಯದಾಸರು ಹೇಳ್ತಕ್ಕಂಥ ಮಾತುಗಳು. ಶ್ರೀಪಾದರು ನೀಡಿರುವ ಜೀವನ ಸಂದೇಶ ತಿಳಿಸಿ. ಹಾಗಾದರೆ ಶ್ರೀಪಾದರು ನೀಡಿರ್ತಕ್ಕಂಥ ಜೀವನ ಸಂದೇಶ ಏನಪ್ಪ ಅಂತಂದರೆ, ಒಬ್ಬ ವ್ಯಕ್ತಿ ಮುಕ್ತಿಯನ್ನು ಪಡೆಯಬೇಕು ಅಂತಂದರೆ ಅವನಲ್ಲಿ ಸಾಕಷ್ಟು ಒಳ್ಳೆಯ ಗುಣಗಳು ಇರಬೇಕು ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಅವನಲ್ಲಿ ವಿರಕ್ತಿ ಇರಬೇಕು, ಆಮೇಲೆ ಸರ್ವಶಕ್ತನಾಗಿರಬೇಕು ಅವನು, ಅವನ ಹೆಂಡತಿ ಅನುಕೂಲಕರವಾಗಿರಬೇಕು, ಸುತನಲ್ಲಿಯೂ ಒಳ್ಳೆಯ ಗುಣಗಳಿರಬೇಕು, ಇವನು ಬುದ್ಧಿವಂತನಾಗಿರಬೇಕು, ಜಪ ಮಾಡೋದು ಹೇಗೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿರಬೇಕು, ತಪಸ್ಸಿನ ನಿಯಮಗಳನ್ನು ತಿಳ್ಕೊಂಡಿರಬೇಕು, ಉಪವಾಸ ವ್ರತವನ್ನು ಮಾಡಬೇಕು ಅವನು, ಮತ್ತು ನೆಮ್ಮದಿಯಿಂದ ಜೀವನವನ್ನು ನಡೆಸಬೇಕು, ಸುಸಂಗ ಹಿಡಿಯಬೇಕು, ದುಸ್ಸಂಗ ಬಿಡಬೇಕು. ಹೀಗೆ ಈ ಎಲ್ಲ ಗುಣಗಳನ್ನು ಅವನು ಅನುಸರಿಸಿದ್ದೇ ಆದರೆ ಅವನು ಮುಕ್ತಿ ಪಡೀಲಿಕ್ಕೆ ಸಾಧ್ಯ. ಅವೆಲ್ಲ ಅದಲ್ಲದೆ ಇವೆಲ್ಲವೂ ನಮ್ಮ ಜೀವನ ಸಂದೇಶಗಳ್ರಿ. ಜೀವನ ಅಂತಂದರೆ ಈ ರೀತಿ ನಾವು ನಡಿಬೇಕು ಅಂತಕ್ಕಂತಹದ್ದು. ಗೋಪಾಲದಾಸರು ದೇವರು ಭಕ್ತಪ್ರಿಯ ಎಂಬುದನ್ನು ಹೇಗೆ ವಿವರಿಸಿದ್ದಾರೆ ಅಂತಂದರೆ, ಅಕ್ರೂರ್ನ ಉದಾಹರಣೆಯನ್ನು ತೆಗೆದುಕೊಳ್ತಾರೆ, ಮತ್ತು ಗಜೇಂದ್ರ ಮೋಕ್ಷದ ಉದಾಹರಣೆಯನ್ನು ತೆಗೆದುಕೊಳ್ತಾರೆ, ಅಜಮಿಳನನ್ನು ಉದ್ಧಾರ ಮಾಡಿದಂತಹ ವಿಚಾರವನ್ನು ಅಲ್ಲಿ ಹೇಳ್ತಾರೆ. ಆಮೇಲೆ ಗೋ ಸಮೂಹವನ್ನು ಕಾಯ್ದ ಅವನ ಒಂದು ಗುಣವನ್ನು ಅವರು ಹೇಳ್ತಾರೆ. ಈ ರೀತಿ ತ್ರಿಜಗದೊಳಗೆ ಸಕಲ ಗುಣಪೂರ್ಣನಾಗಿರ್ತಕ್ಕಂತಹ, ಸಕಲ ದೋಷ ದೂರನಾಗಿರ್ತಕ್ಕಂತಹ, ಸಕಲಾನಂದ ಪೂರ್ಣಾತೀತನಾಗಿರ್ತಕ್ಕಂತಹ ಇವನು ಭಕ್ತಿ ಮಂತ್ರಕ್ಕೆ ಒಲಿತಾನೆ ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸುಸಂಗ ಹಿಡಿಯಲೇಬೇಕು, ದುಸ್ಸಂಗ ಬಿಡಬೇಕು. ಈ ಮಾತನ್ನು ಈ ವಾಕ್ಯವನ್ನು ಜೀವನ ದರ್ಶನ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ವಾಕ್ಯವನ್ನು ಶ್ರೀಪಾದರಾಜರು ತಮ್ಮ ಕೀರ್ತನೆಯಲ್ಲಿ ಹೇಳುತ್ತಾರೆ. ಯಾವ ಸಮಯದಲ್ಲಿ ಹೇಳ್ತಾರೆ ಅಂತಂದರೆ, ಒಬ್ಬ ವ್ಯಕ್ತಿ ಮುಕ್ತಿಯನ್ನು ಬಯಸಬೇಕು ಅಂದರೆ ಯಾವ್ಯಾವ ಮಾರ್ಗಗಳನ್ನು ಹಿಡಿಬೇಕು ಅಂತಕ್ಕಂಥದ್ದನ್ನು ತಿಳಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಯಾರು ಒಳ್ಳೆಯ ವ್ಯಕ್ತಿಗಳ ಗುಣವನ್ನು ಸಂಪಾದಿಸ್ಕೊಳ್ತಾರೋ ಅವರ ವಿಚಾರಗಳು ಒಳ್ಳೆಯವಾಗ್ತವು. ಯಾರು ಕೆಟ್ಟ ವ್ಯಕ್ತಿಗಳ ಒಂದು ಸಹವಾಸ ಮಾಡ್ತಾರೋ ಅವರು ಕೆಡಕಾಗೇ ಇರ್ತಾರೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ತಿಳಿಸಿರ್ತಕ್ಕಂತಹದ್ದು. ಅನಾದಿ ಮರೆಯ ಕೇಳಿ ಅನಿಮಿಷದೊಳು ಒದಗಿದಾತ. ಅಂದರೆ ಇದು ನಮ್ಮ ವಿಷ್ಣು ಹೇಗಿದ್ದಾನಪ್ಪ ಅಂತಂದರೆ, ಅವನೇನಾದರೂ ಸ್ವಲ್ಪ ಯಾರಾದರೂ ಎಲ್ಲಿಯಾದರೂ ಭಗವಂತ ನಾರಾಯಣ ಅಂತಂದು ಹೆಸರು ಬಂತು ಅಂದ ತಕ್ಷಣವೇ ಒಂದು ಸ್ವಲ್ಪನೂ ಹಿಂದೆ ಮುಂದೆ ನೋಡದೆ ತಕ್ಷಣವೇ ಆ ನಿಮಿಷಕ್ಕೆ ಒದಗಿಬಿಟ್ಟು ಅವರ ಪಾಪಗಳನ್ನು ಪರಿಹಾರ ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ತಿಳಿಸಿರ್ತಕ್ಕಂಥದ್ದು. ಮುಂದೆ ನೋಡಿ, ಅಭ್ಯಾಸದಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಇನ್ನೊಂದೈತೆ ನೋಡ್ರಿ ಅಲ್ಲಿ. ನಿನ್ನ ನಾನು ಬಿಡವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಈ ವಾಕ್ಯವನ್ನು ಜೀವನ ದರ್ಶನ ಪದ್ಯಭಾಗದಿಂದ ಆರಿಸಿಕೊಂಡಿದೆ. ವಿಜಯದಾಸರ ಕೀರ್ತನೆಯಲ್ಲಿ ಈ ವಾಕ್ಯ ಬಂದಿರತಕ್ಕಂಥದ್ದು. ವಿಜಯದಾಸರು ಯಾವ ರೀತಿ ತಾನು ಮುಕ್ತಿಯನ್ನು ಪಡಿತೇನೆ ಅಂತಕ್ಕಂಥದ್ದನ್ನು ತಿಳಿಸ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗಲೂ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಇರ್ತೇನೆ ಅಂತಂದು ಹೇಳ್ತಾರೆ. ಎಂಥ ಕಷ್ಟ ಬಂದರೂ ನಾನು ಹರಿನಾಮ ಸ್ಮರಣೆಯನ್ನು ಬಿಡುವುದಿಲ್ಲ ಅಂತಂದು ಹೇಳ್ತಾ, ನಿನ್ನ ನಾನು ಬಿಡಲು ಸಲ್ಲ, ನೀನೇನಾದರೂ ನನ್ನ ಮರೆತು ಬಿಟ್ಟೆ ಅಂತಂದರೆ ಖಂಡಿತವಾಗಿ ನಾನು ಅದನ್ನು ಸಹಿಸಿಕೊಳ್ಳೋದಿಲ್ಲ, ನೀನು ಮತ್ತೆ ಬಂದು ನನ್ನ ಸೇರೋವರೆಗೂ ನಾನು ನಿನ್ನನ್ನು ಭಜಿಸ್ತೀನಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಕ್ಕಂಥದ್ದು. ಇಷ್ಟು ವಿಷಯ. ಹಾಗಾದರೆ ಮುಂದೆ ಇರತಕ್ಕಂತಹ ಅಭ್ಯಾಸಗಳನ್ನು ನೋಡಿ ಅಭ್ಯಾಸ ವಿಚಾರಗಳನ್ನು ಮುಗಿಸ್ಬಿಡೋಣ. ಶ್ರೀಪಾದರ ಹುಟ್ಟೂರು ಅಬ್ಬೂರು, ಗೋಪಾಲದಾಸರ ಹುಟ್ಟೂರು ಮೊಸರು ಕಲ್ಲು. ನೋಡ್ರಿ ಅಲ್ಲಿ ನಿಮ್ಮ ಇದ್ರಾಗ ಐತಿ ಶ್ರೀಪಾದರ ಹುಟ್ಟೂರು ಅಬ್ಬೂರು, ಅದೇ ರೀತಿ ಗೋಪಾಲದಾಸರ ಹುಟ್ಟೂರು ಮೊಸರು ಕಲ್ಲು. ಜ್ಞಾನವೆಂಬೋ ನವರತ್ನ, ಭಕ್ತಿರಸವೆಂಬೋ ಮುತ್ತು ಮಾಣಿಕ್ಯ. ನೋಡ್ರಿ, ಜ್ಞಾನವೆಂಬ ನವರತ್ನದ ಮಂಟಪ, ಭಕ್ತಿರಸವೆಂಬ ಮುಕ್ತಿ ಮಾಣಿಕ್ಯದ ಹರಿವಾಣ.
ಮುತ್ತು ಮಾಣಿಕ್ಯದ ಹರಿವಾಣ, ಜ್ಞಾನವೆಂಬೋ ನವರಕ್ತ, ಮುಕ್ತಿರಸವೆಂಬ ಮುತ್ತು ಮಾಣಿಕ್ಯ. ಹೃದಯ ಎದೆ, ಜ್ಞಾನ ಜಾನ, ಅವು ತತ್ಸಮ ತದ್ಭವಗಳ್ರಿ ಅವು, ಬರೀರಿ ನೀವು. ಗೋಪಾಲದಾಸರು ಗೋಪಾಲ ವಿಠಲ, ವಿಜಯದಾಸರು ವಿಜಯ ವಿಠಲ. ಮೋದ ಆನಂದ, ರಮಣ ಪತಿ ಅಥವಾ ಒಡೆಯ. ಈ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ನೋಡ್ರಿ, ಅಲ್ಲಿ ಮುಂದೆ ಸಮಾನಾರ್ಥಕ ಪದಗಳು ಕೇಳಿದ್ದಾರೆ. ಸತಿ ಅಂತಂದರೆ ಪತ್ನಿ, ಹೆಂಡತಿ, ಅರ್ಧಾಂಗಿ, ಈ ರೀತಿ ಬರೀರಿ. ನಕ್ರ ಮೊಸಳೆ, ಮಕರ ಅಂತಂದು ಹೇಳ್ತಾರೆ ಅದಕ್ಕೆ ನಕ್ರಕ್ಕೆ. ರಮಣ ಗಂಡ, ಪತಿ. ಪಾತಕ, ಪಾತಕ ಅಂತಂದರೆ ನೋವು, ಸಿರಿ ನೋವು ಅಂತಕ್ಕಂಥದ್ದು ಅರ್ಥ ಬರುತ್ತೆ. ಮೋದ ಸಂತೋಷ, ಆನಂದ. ಅನಾಥ, ಅನಾಥ ಅಂತಂದರೆ ಯಾವುದೇ ದಿಕ್ಕು ದೆಸೆ ಇಲ್ಲದೆ ಇರ್ತಕ್ಕಂಥವನು, ಅವನನ್ನು ಅನಾಥ ಅಂತ ಕರಿತೀವಿ, ದಿಕ್ಕು ದೆಸೆ ಇಲ್ಲದವ. ಕೊಟ್ಟಿರುವ ಪದಗಳಿಗೆ ತದ್ಭವ ಪದ ಬರೆಯಿರಿ. ಮುಕ್ತಿ ಮುಕುತಿ, ಹೃದಯ ಎದೆ, ಪಕ್ಷಿ ಹಕ್ಕಿ, ಶ್ರೀ ಸಿರಿ, ಮುಕ್ತ ಮುತ್ತು, ಮಾಣಿಕ್ಯ ಮಾಣಿಕ. ಮುಂದೆ ನೋಡಿ, ಶ್ರೀಪಾದರಾಜರ ಕೀರ್ತನೆಯಲ್ಲಿ 2 ಮತ್ತು 3ನೇ ಚರಣದ ಸತಿ ಅನುಕೂಲ ಬೇಕು ಅಲ್ಲಿ ಆ ಸಾಲುಗಳನ್ನು ಕಂಠಪಾಠ ಮಾಡಿ. ವಿಜಯದಾಸರ ಕೀರ್ತನೆಯ ಮೊದಲೆರಡು ಚರಣ ಜ್ಞಾನವೆಂಬ ನಾವು ಮಂಟಪದಿ ಕೂರಿಸ್ಬಿಟ್ಟು ಮುತ್ತಿನ ಆರತಿ ಎತ್ತೇನೆ ಅಂತಂದು ಏನೈತಲ್ಲ ಅವನ್ನ ಬರೀರಿ. ಇಲ್ಲಿಗೆ ಈ ಪದ್ಯಭಾಗ ಮುಗೀತು. ಇಲ್ಲಿ ಸ್ವಲ್ಪ ಪೂರಕ ಓದನ್ನು ಕೊಟ್ಟಿದ್ದಾರೆ ನೋಡ್ರಿ. ಅಲ್ಲಿ ಶ್ರೀ ಜಿ ವರದರಾಜರಾವ್ ಅವರು ಸಂಪಾದಿಸಿರುವ ಶ್ರೀಪಾದರಾಜರ ಕೃತಿಗಳ ಪುಸ್ತಕಗಳನ್ನು ಓದಿರಿ, ಸಿಕ್ಕರೆ ಓದಿರಿ. ಕಾವ್ಯ ಪ್ರೇಮಿಯವರು ಸಂಪಾದಿಸಿರುವ ವಿಜಯದಾಸರ ಹಾಡುಗಳು ಪುಸ್ತಕವನ್ನು ಓದಿರಿ. ಡಾಕ್ಟರ್ TS ನಾಗರತ್ನರವರು ಸಂಪಾದಿಸಿರುವ ಶ್ರೀ ಗೋಪಾಲದಾಸರ ಕೃತಿಗಳು ಪುಸ್ತಕವನ್ನು ಓದಿರಿ. ಇಷ್ಟು ಓದೋದ್ರ ಮುಖಾಂತರ ನಿಮ್ಮ ಜ್ಞಾನವನ್ನು ಇನ್ನೂ ಹೆಚ್ಚು ಅಭಿವೃದ್ಧಿಪಡಿಸಿಕೊಳ್ಳ್ರಿ ಅಂತಂದು ಹೇಳ್ತಾ ಇವತ್ತಿಗೆ ಈ ದಿನದ ಪಾಠವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.